ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ನಿಮ್ಮ ಮನೆಯ ಸೌಂದರ್ಯವನ್ನು ಹೆಚ್ಚಿಸುವುದರ ಜೊತೆಗೆ ನಿಮ್ಮ ಜೀವನದಲ್ಲಿ ಅದೃಷ್ಟ, ಸಂಪತ್ತು ಮತ್ತು ಸಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುವ ಒಂದು ವಿಶೇಷ ವಸ್ತುವಿದೆ. ಅದೇ ಫಿಶ್ ಟ್ಯಾಂಕ್ ಅಥವಾ ಅಕ್ವೇರಿಯಂ. ಹೌದು, ವಾಸ್ತುಶಾಸ್ತ್ರ ಮತ್ತು FengShui ಪ್ರಕಾರ ಸರಿಯಾದ ಜಾಗದಲ್ಲಿ ಸರಿಯಾದ ಮೀನುಗಳನ್ನು ಇಡುವುದರಿಂದ ನಿಮ್ಮ ಅದೃಷ್ಟವೇ ಬದಲಾಗಬಹುದು. ಹಾಗಾದರೆ ಯಾವ ಮೀನುಗಳನ್ನು ಸಾಕಿದರೆ ನಾವು ನಿಜವಾಗಿಯೂ ಅದೃಷ್ಟವಂತರಾಗುತ್ತೇವೆ ಮತ್ತು ಮೀನು ಟ್ಯಾಂಕ್ ಇಡುವುದರಿಂದ ಆಗುವ ಲಾಭಗಳೇನು? ಬನ್ನಿ, ಇಂದಿನ ವಿಡಿಯೋದಲ್ಲಿ ಈ ಸಂಪೂರ್ಣ ರಹಸ್ಯವನ್ನು ತಿಳಿದುಕೊಳ್ಳೋಣ. ಭಾಗ ಒಂದು: ಅದೃಷ್ಟ ತರುವ ಮೂರು ಪ್ರಮುಖ ಮೀನುಗಳು. ಅದೃಷ್ಟ ಮತ್ತು ಸಮೃದ್ಧಿಯನ್ನು ಆಕರ್ಷಿಸಲು ಕೆಲವು ನಿರ್ದಿಷ್ಟ ಮೀನುಗಳನ್ನು ಪ್ರಬಲ ಸಂಕೇತಗಳೆಂದು ಪರಿಗಣಿಸಲಾಗಿದೆ. ಒಂದು. ಚಿನ್ನದ ಮೀನು, ಗೋಲ್ಡ್ ಫಿಶ್. ಇದು ಅತ್ಯಂತ ಜನಪ್ರಿಯ ಅದೃಷ್ಟದ ಮೀನು. ಗೋಲ್ಡ್ ಫಿಶ್ಗಳನ್ನು ಸಂಪತ್ತು ಮತ್ತು ಸಮೃದ್ಧಿಯ ಪ್ರಬಲ ಸಂಕೇತವೆಂದು ಪರಿಗಣಿಸಲಾಗಿದೆ. ಇವುಗಳು ಮನೆಗೆ ಶಾಂತಿ ಮತ್ತು ಸಾಮರಸ್ಯವನ್ನು ತರುತ್ತವೆ. ಇದು ಧನಾತ್ಮಕ ಶಕ್ತಿಯನ್ನು ಆಕರ್ಷಿಸಿ ಮನೆಯಲ್ಲಿನ ಹಣಕಾಸಿನ ಹರಿವನ್ನು ಸುಗಮಗೊಳಿಸುತ್ತದೆ ಎಂದು ನಂಬಲಾಗಿದೆ. ಎರಡು. Arowana Arowana dragon fish. Feng ಶೂಯಿಯಲ್ಲಿ Arowana ಮೀನನ್ನು ಡ್ರ್ಯಾಗನ್ನ ಪ್ರತಿನಿಧಿ ಎಂದೇ ಕರೆಯುತ್ತಾರೆ. ಇದನ್ನು ಅತ್ಯಂತ ಶಕ್ತಿಶಾಲಿ ಮತ್ತು ದುಬಾರಿ ಅದೃಷ್ಟದ ಮೀನು ಎಂದು ಪರಿಗಣಿಸಲಾಗುತ್ತದೆ. ಇದು ಕೇವಲ ಸಂಪತ್ತನ್ನು ಮಾತ್ರವಲ್ಲದೆ ಅಧಿಕಾರ, ರಕ್ಷಣೆ ಮತ್ತು ಉತ್ತಮ ಆರೋಗ್ಯವನ್ನು ತರುತ್ತದೆ ಎಂದು ನಂಬಲಾಗಿದೆ. ಮೂರು. ಕೊಯ್ ಕಾರ್ಪ್ ಕೊಯ್ ಕಾರ್ಪ್. ಈ ಮೀನುಗಳು ತಮ್ಮ ದೀರ್ಘಾಯುಷ್ಯ ಮತ್ತು ಕಷ್ಟದ ವಿರುದ್ಧ ಈಜುವ ಸಾಮರ್ಥ್ಯಕ್ಕೆ ಹೆಸರುವಾಸಿ. ಕೊಯ್ ಮೀನುಗಳು ಧೈರ್ಯ, ದೃಢತೆ, ದೀರ್ಘಾಯುಷ್ಯ ಮತ್ತು ವೃತ್ತಿಜೀವನದ ಯಶಸ್ಸಿನ ಸಂಕೇತಗಳಾಗಿವೆ. ಜೀವನದಲ್ಲಿ ನೀವು ಎದುರಿಸುವ ಸವಾಲುಗಳನ್ನು ಗೆಲ್ಲಲು ಇವು ನಿಮಗೆ ಪ್ರೇರಣೆ ನೀಡುತ್ತವೆ. ಮೀನು ಟ್ಯಾಂಕನ್ನು ಮನೆಯಲ್ಲಿ ಇಡುವುದರಿಂದ ಕೇವಲ ಅದೃಷ್ಟ ಮಾತ್ರವಲ್ಲ, ಇನ್ನೂ ಹಲವು ಲಾಭಗಳಿವೆ. ಒಂದು. ಸಮೃದ್ಧಿಯ ಚಲನಶೀಲ ಶಕ್ತಿ. Vastu ಪ್ರಕಾರ ಹರಿಯುವ ನೀರು ಚಲನಶೀಲ ಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ಅಕ್ವೇರಿಯಂನಲ್ಲಿರುವ ನಿರಂತರವಾಗಿ ಚಲಿಸುತ್ತಿರುವ ಮೀನುಗಳು ಮತ್ತು ನೀರು ಮನೆಯಲ್ಲಿ ಧನಾತ್ಮಕ ಶಕ್ತಿ ಮತ್ತು ಸಂಪತ್ತಿನ ಹರಿವನ್ನು ಹೆಚ್ಚಿಸುತ್ತದೆ. ಇದು ನಿಮ್ಮ ಮನೆಯಲ್ಲಿ ಹಣ ನಿಲ್ಲುವಂತೆ ಮಾಡುತ್ತದೆ. ಎರಡು. ನಕಾರಾತ್ಮಕ ಶಕ್ತಿಯ ನಿವಾರಣೆ. ಫೆಂಗ್ ಶೂಯಿಯ ಪ್ರಕಾರ ಅಕ್ವೇರಿಯಂ ಮನೆಯಲ್ಲಿರುವ ಯಾವುದೇ ನಕಾರಾತ್ಮಕ ಶಕ್ತಿ ಅಥವಾ ಕೆಟ್ಟ ಕಣ್ಣು, ಈವಿಲ್ I ಪ್ರಭಾವವನ್ನು ತನ್ನಲ್ಲಿ ಹೀರಿಕೊಳ್ಳುತ್ತದೆ. ಒಂದು ವೇಳೆ ಮೀನು ಅನಿರೀಕ್ಷಿತವಾಗಿ ಸತ್ತರೆ ಅದು ಮನೆಯ ಮೇಲಿದ್ದ ಒಂದು ದೊಡ್ಡ ಸಮಸ್ಯೆಯನ್ನು ತಾನೇ ತೆಗೆದುಕೊಂಡಿದೆ ಎಂದು ನಂಬಲಾಗುತ್ತದೆ. ಮೂರು. ಮಾನಸಿಕ ಶಾಂತಿ ಮತ್ತು ಒತ್ತಡ ನಿವಾರಣೆ. ವೈಜ್ಞಾನಿಕವಾಗಿ ಹೇಳುವುದಾದರೆ ಮೀನುಗಳು ನೀರಿನಲ್ಲಿ ಈಜುವುದನ್ನು ನೋಡುವುದು ಅತ್ಯಂತ ಶಾಂತಗೊಳಿಸುವ ಅನುಭವ. ಇದು ಮಾನಸಿಕ ಒತ್ತಡ, ಆತಂಕ ಮತ್ತು ರಕ್ತದೊತ್ತಡವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ ಎಂದು ಅಧ್ಯಯನಗಳು ತೋರಿಸಿವೆ. ನಾಲ್ಕು. ಭಾವನಾತ್ಮಕ ಸಮತೋಲನ. ಅಕ್ವೇರಿಯಂನಲ್ಲಿರುವ ನೀರಿನ ಅಂಶವು, ವಾಟರ್ ಎಲಿಮೆಂಟ್, ಜೀವನದಲ್ಲಿ ಭಾವನಾತ್ಮಕ ಸಮತೋಲನವನ್ನು ತರುತ್ತದೆ ಮತ್ತು ಮನಸ್ಸಿನಲ್ಲಿರುವ ಗೊಂದಲವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ.
ಈ ಲಾಭಗಳನ್ನು ಸಂಪೂರ್ಣವಾಗಿ ಪಡೆಯಲು ಮೀನು ಟ್ಯಾಂಕ್ ಅನ್ನು ಇಡುವ ಸರಿಯಾದ ದಿಕ್ಕು ಮತ್ತು ನಿಯಮಗಳನ್ನು ಪಾಲಿಸುವುದು ಅತಿ ಮುಖ್ಯ. ಮೀನುಗಳ ಆದರ್ಶ ಸಂಖ್ಯೆ FengShui ಪ್ರಕಾರ ಒಟ್ಟು ಒಂಬತ್ತು ಮೀನುಗಳನ್ನು ಇಡುವುದು ಉತ್ತಮ. ಇದರಲ್ಲಿ ಎಂಟು ಕೆಂಪು ಅಥವಾ ಗೋಲ್ಡ್ ಫಿಶ್ಗಳು ಸಮೃದ್ಧಿಗಾಗಿ ಮತ್ತು ಒಂದು ಕಪ್ಪು ಮೀನು ನಕಾರಾತ್ಮಕ ಶಕ್ತಿಯನ್ನು ಹೀರಿಕೊಳ್ಳಲು ಇರಬೇಕು. ಸರಿಯಾದ ದಿಕ್ಕು ಟ್ಯಾಂಕ್ ಅನ್ನು ಮನೆಯ ಆಗ್ನೇಯ ಸೌತ್ ಈಸ್ಟ್ ದಿಕ್ಕಿನಲ್ಲಿ ಇಡುವುದು ಸಂಪತ್ತನ್ನು ಆಕರ್ಷಿಸಲು ಉತ್ತಮ. ವೃತ್ತಿಜೀವನದ ಯಶಸ್ಸಿಗಾಗಿ ಉತ್ತರ ನಾರ್ತ್ ದಿಕ್ಕನ್ನು ಆಯ್ಕೆ ಮಾಡಬಹುದು. ಇಡಬಾರದ ಸ್ಥಳಗಳು ಅಪ್ಪಿತಪ್ಪಿಯೂ ಅಕ್ವೇರಿಯಂ ಅನ್ನು ಮಲಗುವ ಕೋಣೆ, ಅಡುಗೆ ಮನೆ ಅಥವಾ ಮೆಟ್ಟಿಲುಗಳ ಕೆಳಗೆ ಇಡಬೇಡಿ. ಮಲಗುವ ಕೋಣೆಯಲ್ಲಿ ನೀರು ಇಡುವುದರಿಂದ ನಿದ್ರಾಹೀನತೆ ಮತ್ತು ಆರ್ಥಿಕ ನಷ್ಟವಾಗಬಹುದು. ಸ್ವಚ್ಛತೆ ಮುಖ್ಯ. ಟ್ಯಾಂಕ್ನಲ್ಲಿರುವ ನೀರು ಯಾವಾಗಲೂ ಶುದ್ಧವಾಗಿರಬೇಕು. ಕೊಳಕು ಅಥವಾ ನಿಂತ ನೀರು ನಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತದೆ. ಒಟ್ಟಿನಲ್ಲಿ ಸರಿಯಾದ ದಿಕ್ಕಿನಲ್ಲಿ ಇರಿಸಿದ ಮೀನು ಟ್ಯಾಂಕ್ ನಿಮ್ಮ ಮನೆಯ ವಾತಾವರಣವನ್ನು ಸಕಾರಾತ್ಮಕ ಶಕ್ತಿಯಿಂದ ತುಂಬಿಸಿ ನೀವು ಅದೃಷ್ಟವಂತರಾಗಲು ಖಂಡಿತ ಸಹಾಯ ಮಾಡುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ಇಂತಹ ಹೆಚ್ಚಿನ ಮಾಹಿತಿಗಳಿಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.